ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 13 ನವೆಂಬರ್ 2024 ಬುಧವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಪ್ರತಿಯೊಬ್ಬರು ಇಂದಿನ ಶುಭೋದಯವನ್ನು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಜೀವನ ಸುಖಮಯವಾಗಿರ್ತದೆ ಹಾಗೂ ಸಂತೋಷವಾಗಿರಬಹುದು ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಅದೇನಂತೀರಾ? ಮನುಷ್ಯ ಮಂಗಳ ಗ್ರಹಕ್ಕಾದರೂ ಹೋಗಲಿ, ಇಲ್ಲವೇ ಸೂರ್ಯ ಗ್ರಹಕ್ಕಾದರೂ ಹೋಗಿ ಬರಲಿ, ಅಥವಾ ಅವಶ್ಯಕತೆ ಇದ್ದರೆ ಬೇರೆ ಗ್ರಹದಲ್ಲಿ ಹೋಗಿ ಅವನು ನೆಲೆಸಲಿ, ಅದರಿಂದ ನನಗೇನು ಅಭ್ಯಂತರ ಇಲ್ಲ. ಆದರೆ ದೇವರ ಮಹಿಮೆಯನ್ನು ಮಾತ್ರ ಅವನು ಎಂದಿಗೂ ಅರ್ಥ ಮಾಡಿಕೊಳ್ಳಲು ಅಥವಾ ಕಂಡುಹಿಡಿಯಲು ಸಾಧ್ಯವಿಲ್ಲ ಎನ್ನುವ ಮಾತನ್ನು ಅವನು ಆಗಾಗ ನೆನಪಿಸಿಟ್ಟುಕೊಳ್ಳಬೇಕು ಅನ್ನುವುದು ನನ್ನ ಕಿವಿ ಮಾತು. ಆ ದೇವರ ಮಹಿಮೆ ಏನು ಮತ್ತೆ ಯಾಕೆ ನೆನಪಿಟ್ಕೋಬೇಕು ಅಂತೀರಾ? ಅದಕ್ಕೆ ಉದಾಹರಣೆ ಇಲ್ಲಿದೆ. ಮನುಷ್ಯ ವಿಜ್ಞಾನದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಸಹ, ಇಲ್ಲವೇ ಪ್ರಪಂಚದ ಅತಿ ಶ್ರೀಮಂತರಲ್ಲಿ ಮೊದಲ ಸ್ಥಾನದಲ್ಲಿ ಅವನು ಇದ್ದರೂ ಸಹ, ಇಲ್ಲವೇ ಜಗತ್ತಿನ ಅತ್ಯಂತ ಎತ್ತರದವಾದ ಅಥವಾ ಮೊದಲನೇ ಸ್ಥಾನವನ್ನು ಅವನು ಅಲಂಕರಿಸಿದರೂ ಸಹ, ಹಾಗೆ ಪ್ರಪಂಚವನ್ನೇ ತನ್ನ ಮುಷ್ಟಿಯಲ್ಲಿ ಹಿಡಿದುಕೊಳ್ಳಬಲ್ಲೆ, ನಾನು ಗೆಲ್ಲಬಲ್ಲೆ ಎನ್ನುವ ಅಹಮಲ್ಲಿ ಇದ್ದರೂ ಸಹ ಅವನ ಜೀವನದಲ್ಲಿ ಬರುವ ಮುಂದಿನ ಕ್ಷಣ ಏನಾಗುತ್ತೆ ಅಂತ ಅವನಿಗೆ ಗೊತ್ತಿರಲ್ಲ. ಹಾಗೆಯೇ ಅವನ ಸಾವು ಯಾವಾಗ ಮತ್ತು ಹೇಗೆ ಸಂಭವಿಸುತ್ತದೆ ಎನ್ನುವುದು ಅವನಿಗೆ ಗೊತ್ತಾಗಲ್ಲ. ಅದರ ಜೊತೆಗೆ ಹಣೆ ಬರಹನ ಸಹ ಅವನು ಓದಕ್ಕಾಗೋದಿಲ್ಲ. ಇದಿಷ್ಟು ವಿಷಯವನ್ನ ಪ್ರತಿಯೊಬ್ಬ ವ್ಯಕ್ತಿಯು ಪ್ರಾಯೋಗಿಕವಾಗಿ ಯೋಚನೆ ಮಾಡಿದರೆ ಎಲ್ಲರೂ ಮನುಷ್ಯರ ಹಾಗೆ ಜೀವನ ಮಾಡ್ತಾರೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಆದರೆ ಕೆಲವರು ಬುದ್ಧಿವಂತ ಅವಿವೇಕಿಗಳ ಅಥವಾ ಅಜ್ಞಾನಿಗಳು ಅಂತ ಹೇಳೋಕ್ಕಾಗಲ್ಲ, ಅಥವಾ ಎಲ್ಲ ತಿಳಿದರೂ ತಿಳಿಯದೇ ಇರುವವರ ಹಾಗೆ ಮೂರ್ಖರ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಪ್ಪ ಅಂದರೆ ಕೆಲವರಿಗೆ ಅಧಿಕಾರ ಇರುತ್ತೆ, ಸಹಾಯ ಮಾಡುವ ಮನೋಭಾವ ಇರಲ್ಲ. ಕೆಲವರಿಗೆ ಹಣ ಅವರ ಮನೆಯಲ್ಲಿ ಕೊಳೆತು ಬಿದ್ದಿರ್ತಾ ಇರ್ತದೆ, ಹಾಗೆ ಅಕೌಂಟಲ್ಲಿ ಬಿದ್ದಿರ್ತದೆ. ಅಂಥವರಿಗೆ ಕಿಂಚಿತ್ತು ಅವಶ್ಯಕತೆ ಇರುವವರಿಗೆ ಅಥವಾ ನಿರ್ಗತಿಕರಿಗೆ ಎರಡು ಹೊತ್ತಿನ ಊಟಕ್ಕಾದರೂ ಸಹಾಯ ಮಾಡೋದಿಲ್ಲಲ್ಲ ಎನ್ನುವುದು ನನಗೆ ನಿಜವಾಗಿಯೂ ಬೇಸರವಾದ ಸಂಗತಿ. ಯಾಕಂದರೆ ನಾವು ಏನೇ ಸಾಧನೆ ಮಾಡಿ, ಎಷ್ಟೇ ದುಡಿಮೆ ಮಾಡಿ, ಏನೇ ದುಡ್ಡಿಟ್ಕೊಂಡು ನಾವು ಏನೆಲ್ಲ ಮಾಡಿದ್ರೂ ಸಾಯುವಾಗ ಏನು ತಗೊಂಡೋಗಲ್ಲ ಅನ್ನುವ ಒಂದು ವಿಷಯ ಬಹಳಷ್ಟು ಜನರಿಗೆ ಗೊತ್ತಾದರೆ ನಿಜವಾಗಿ ಅವರು ಮಾನವೀಯರ ಹಾಗೆ ಇರ್ತಾರೆ, ಮನುಷ್ಯರಾಗಿ ಬದುಕ್ತಾರೆ. ಹಾಗಾಗಿ ವಿಶೇಷವಾಗಿ ತಿಳಿದುಕೊಳ್ಳಬೇಕಾಗಿರುವ ದೇಶದ್ರೋಹಿ ಹಾಗೂ ಕೆಲವು ರಾಜಕಾರಣಿಗಳು ದೇಶದ್ರೋಹವನ್ನು ಅಥವಾ ನಮ್ಮ ರಾಜ್ಯದ ದ್ರೋಹವನ್ನು ಆಗಲಿ ಏನು ಮಾಡದೆ ಎಷ್ಟಾಗುತ್ತೋ ಅಷ್ಟು ಅವರ ಕೈಲಾದಷ್ಟು ಸಹಾಯ ಮಾಡಿ. ಸಹಾಯ ಮಾಡೋಕ್ಕಾಗಿಲ್ಲ ಅಂದರೆ ತೊಂದರೆ ಮಾತ್ರ ಕೊಡಬೇಡಿ ಎನ್ನೋದು ನನ್ನ ಮಾತು, ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ಮುಖಾಂತರ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಹೀಗೆ ಆಗಿದ್ದರೆ ನೀವು ನಿಮ್ಮ ಕೈಲಾದಷ್ಟು ಏನು ಆಗುತ್ತದೆ ಅಷ್ಟನ್ನು ಮಾತ್ರ ಸಹಾಯ ಮಾಡಿ ಎನ್ನುವುದು ನನ್ನ ಮನವಿ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.